ಏ ಸಾವಿತ್ರಿ, ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ಊಟ ತಗೊಂಡು ಹೋಗೋದು. ಆದ್ರೆ ಈ ದಿನ ಮಾತ್ರ ನಿನ್ನ ಗಂಡನಿಗಾಗಿ ಮೀಸಲಾಗಿರೋ ಬುತ್ತಿನ ಈ ಶ್ರೀಕಾಂತ್ ಗೌಡ ಬಿಚ್ಚಿ ತಿನ್ನಾಕಬೇಕು. ಬೇಟೆ ಸಿಗ್ಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ವಾ? ಬಾ ಸಾವಿತ್ರಿ ಬಾ, I am waiting. ಮತ್ತೇನ್ ಸಾವಿತ್ರಿ, ಗಂಡಗೂಟ ತಗೊಂಡು ಹೊಂಟದಿ ಅಂತ ಕಾನ್ಸಕತ್ತೈತಿ.
ಹೌದ್ರಿ ಗೌಡ್ರ, ಹೊಲದಾಗ ಕೆಲಸ ಮಾಡಿ ನನ್ನ ಗಂಡ ಹಸ್ಕೊಂಡಿರ್ತಾನ್ರಿ, ಅದಕ್ಕ ಅವನಿಗೆ ಬುತ್ತಿ ತಗೊಂಡ್ ಹೊಂಟಿದ್ದೀನ್ರಿ. ನೀವು ಸ್ವಲ್ಪ ದಾರಿ ಬಿಡ್ತೀರ?
ದಾರಿ ಬಿಡು, ಹಂಗಿದ್ರೆ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ?
ಹಂಗಾರ ಹಾದ್ಗುಂಟ ಹೋಗೋಕಿನ್ನ ನನ್ನನ್ನ ಯಾಕೆ ತಡೆದು ನಿಲ್ಸಿದ್ರಿ?
ಹೊಟ್ಟೆ ಹಸ್ದಿತ್ತು, ಬಡವರ ಮನಿ ಊಟ ಅಂದ್ರೆ ಬಹಳ ರುಚಿ ಇರ್ತೈತಿ ಅಂತ ಕೇಳಲ್ಪಟ್ಟನಿ. ಅದಕ್ಕ ಈ ಬುತ್ತಿ ನನಗೆ ಸಿಗ್ತತೇನೋ ಅಂತ ಕೇಳ್ದೆ.
ಹೊಟ್ಟೆ ಸತ್ರಿ ಗೌಡ್ರ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಮನೆಯಿಂದ ಬರ್ಬೇಕಾದ್ರ ನಾನು ನಾಲ್ಕು ರೊಟ್ಟಿ ಹೆಚ್ಚಿಗೆ ಕಟ್ಕೊಂಡ್ ಬಂದೀನಿ. ನಡ್ರಲ್ಲ ನಮ್ಮ ಹೊಲಕ್ಕ, ನಮ್ಮ ಗಂಡನ ಜೊತೆ ಕುಂತು ನೀವು ಊಟ ಮಾಡುವಂತ್ರಿ.
ಆಹಾ, ಇಬ್ರು ಕೂಡಿಸಿ ಅದು ಎದ್ರ ಬದ್ರ ಕುಂತನ್ನೋದು ನಮ್ಮ ಸ್ಟೈಲ್ ಅಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ಬ ತಿನ್ನ.
ಗೌಡ್ರ, ಹೊಲದಾಗ ರೊಟ್ಟಿ ನನ್ನ ಗಂಡ ತಿಂದು ಉಳಿದ್ರ ನಮ್ಮ ನಾಯಿಗೆ ಹಾಕ್ಬೇಕಂತ ಮಾಡಿದ್ದೆ. ಹೆಂಗೂ ನೀವು ದಾರ್ಯಾಗ ಬೆಟ್ಟಾಗಿರಿ, ಹೊಟ್ಟಿ ಬೇರೆ ಹಸ್ತೈತಿ ಅನ್ನ ಕುಂತೀರಿ. ಏನೋ ಪಾಪ ಹೋಗ್ಲಿ ಊಟಕ್ಕೆ ಬಡಿಸ್ಬೇಕಂತ ಅನ್ಕೊಂಡಿದ್ದೆ, ಆದ್ರ ಈ ಬುತ್ತಿ ತಿನ್ನೋ ಅದೃಷ್ಟ ನಿಮ್ದಿಲ್ಲ ಅಂತೀನಿ.
ಅಂದ್ರ ನಾಯೇನ ಗೊತ್ತಾಕತ್, ನಾ ಏನ ಟೆನ್ ಟಕರ್ ಸುಳಿ ಮಗ ಎಲ್ಲಿ ತಿಳಿತೈತಿ ನನಗೆ.
ನಾ ಹಂಗಂದಿಲ್ರಿ ಗೌಡ್ರ.
ಏ ಸಾವಿತ್ರಿ, ಬುತ್ತಿ ಅಂದ್ರ ಕೈಯಾಗಿಡಿದ್ರು ಅನ್ನದ ಬುತ್ತಿ ಅಲ್ಲ, ಮೈ ತುಂಬಿಕೊಂಡು ನಿಂತಿರು ಈ ನಿನ್ನ ಶೀಲದ ಬುತ್ತಿ.
ಗೌಡ್ರ, ನಾಲ್ಗಿನ ಸ್ವಲ್ಪ ಹಿಡ್ತದಾಗ ಇಟ್ಕೊಂಡು ಮಾತಾಡ್ರಿ. ನಾನ್ ಯಾರು ಯಾರ ಜೊತೆ ಮಾತಾಡ ಕುಂತೀನಿ ನನ್ನ ಅರಿವು ನಿಮಗಿರ್ಲಿ. ಹಿಂಗ ಮಾತಾಡಿದ್ರ ನಿಮ್ಮ ನಾಲ್ಗೆ ಕಿತ್ತು ನಿಮ್ಮ ಕೈಯಾಗ ಕೊಡ್ತೀನಿ ಬಲ್ಲ ಜಾಕೆ.
ಮುಚ್ಚ ಬಾಯಿನ ಕಂಡಿದ್ದೇನೆ ಅಲ್ಲ, ಬಡ ಬಿಕಾರಿ ಜೊತೆ ಯಾವ ಸುಖ ಕಾಂತೀಯ? 5 ನಿಮಿಷ ಸಹಕರಿಸಿ ನೋಡು, ಮಹಡಿ ಮನೆ ತಂದು ನಿನ್ ಪಾದಕ್ಕಿಡ್ತೀನಿ.
ಮಾಡಿ ಮನಿ ಕೊಡ್ತೀರಾ ಗೌಡ್ರ? ಮತ್ತೇನ್ ಕೊಡ್ತೀರಿ?
ಏನು ಒಂದ್ 10-15 ಎಕರೆ ಹೊಲ ಹಸ್ತಾನೋ
ಮತ್ರಿ
ಇವನವನು ಬುಡಕ ಕೈ ಹಚ್ಚೋನ್ ಕಾಣಿಸ್ತಾನ. ಅಲ್ಲ, ನೀನ ನನ್ನ ಕೆಕ್ಕಿ ಅಂದ್ಮೇಲೆ ಅಲ್ಲೇನೈತಿ? ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಏನ್ ಬೇಕು ಕೇಳು, ಎಲ್ಲಾನು ಕೊಡ್ತೀನಿ ಬಾ.
ಏನಂದಿ? ಹಣ, ಆಸ್ತಿ, ಅಂತಸ್ತು ತಂದು ಕೊಡ್ತೀಯ?
ಹೌದ್,
ಏ ಗೌಡಪ್ಪ, ಈ ನಿನ್ನ ಹಣ ಆಸ್ತಿ ಅಂತಸ್ತು ಏನೈತಲ್ಲ, ನನ್ನ ಗಂಡ ರೈತ, ರೈತ ಮೆಟ್ಟಿ ಚಪ್ಪಲಿ ಸಮ ಮಾಡ್ಕೋ. ಹಣ ಆಸ್ತಿ ಅಂತ ತಂದು ಸುರುತಾನಂತೀವ ನನಗ. 5-5 ನಿಮಿಷ ಸಹಕರಿಸಿದ್ರ ಸ್ವರ್ಗ ಸುಖ ತೋರಿಸ್ತೀಯ.
ಫುಲ್ ಗ್ಯಾರಂಟಿ.
ಏ ನಾನಲ್ವೋ, ನನ್ನಂತ 10 ಹೆಣ್ಣುಗಳ ಬಂದ್ರು ಒಂದೇ ಒಂದ್ ರಾತ್ರಿ ಸ್ವರ್ಗ ಸುಖ ತೋರಿಸೋಷ್ಟು ಗಂಡಸ್ತನ ನನ್ನ ಗಂಡನ ತೋಳಿನ ಬಲ್ಲದಲ್ಲೇ ಐತು. ನನ್ನ ಗಂಡನ ಗಂಡಸ್ತನ ಮೇಲೆ ನಿನಗೇನಾದ್ರೂ ಅನುಮಾನ ಇದ್ರ ಮನ್ಯಾಗದಾಳಲ್ಲ ನಿನ್ನ ಮುದ್ದಿನ ತಂಗಿ, ಅವಳನ್ನು ಕರ್ಕೊಂಬಂದು ಒಂದೇ ಒಂದ್ ರಾತ್ರಿ ನನ್ನ ಗಂಡನ ಹತ್ರ ಕಳಸ.
ತಪ್ಪಾತ್ ಮಾತಾಡ್ಬಾರ್ದ್ರಿ ಹಂಗೆಲ್ಲ. ಬ್ಯಾರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ, ನಂಗೆ ಮೆಟ್ಟ ಬರ್ತಾವ ನೋಡಿ, ಹಿಂಗಾಕೈತಿ. ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀ ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಫ್ಯಾಮಿಲಿ ಮ್ಯಾಟರ್ ಅನ್ನ ಬೇಡ. ಏನಿದ್ರು ನಿನಗೈತಿ ನನಗೈತಿ ನನಗೈತಿ ನಿನಗೈತಿ. ಕಬಡ್ಡಿ ಆಡಕ್ ಬರ್ತೈತೇನ?
ಏನಂದಿ ಗೌಡಪ್ಪ?
ಕಬಡ್ಡಿ ಕಬಡ್ಡಿ.
ಕಬಡ್ಡಿ?
ಹಾ.
ಈ ಮಾಚಿಕ್ನೂರಾಗ ಹುಟ್ಟಿದ ಜವಾರಿ ಹೆಣ್ಣೈತಿದ. ಈ ಮಣ್ಣಲ್ಲಿ ಹುಟ್ಟಿದ ಪ್ರತಿಯೊಂದು ಹೆಣ್ಣಿನ ತೋಟಕ್ಕಾಗ ಆ ವನಿಕೆ ಒಬ್ಬನ ಶಕ್ತಿ ಅಡಿಗೈತಿ. ಗೌಡಪ್ಪ, ಪ್ರಸಂಗ ಬಿದ್ರೆ ಕಬಡ್ಡಿನೂ ಆಡ್ತೀನಿ, ಚಿನ್ನಪನಿನೂ ಆಡ್ತೀನಿ. ಅದ ಚಿನ್ನಿ ಅಂತ ಹೊಡೆದ್ರೆ ಐತಲ್ಲ, ಸಿಕ್ಕೋಬಾರ್ ಜಗದ ಸಿಕ್ಕೊಳತ್ತ. ನೋಡಾಕುಂತೀನಿ ನೋಡಾಕುಂತೀನಿ ಗೌಡ, ಆದ್ರೂ ನಿನ್ನ ತಿಂಡಿನ ಬಾಳ ಐತಿ. ಏಯ್ ಬಾ, ನಿಂದರಾಗ್ಲಿ ನಂದರ.
ಏ ಸಾವಿತ್ರಿ, ಬಾಳ ಹುರುಪೆದ್ರ ನಾ ಎತ್ತಬಹುದು, ನೀ ಎತ್ತಿದ್ರ ಚಂದ ಕಾಣಂಗಿಲ್ಲ. ಏ ಸುಬೆ, ಸೊಡೆಗೆ ಮಲ್ಲಿಗೆ ಮುಡಿದು ಮುಸುರೆ ತಿಕ್ಕೋ, ನಿನಗ ಎಷ್ಟು ಸೊಕ್ಕಿರ್ಬೇಕಾದ್ರ ತೊಡೆ ತಟ್ಟಿ ಮೀಸೆತ್ತಿರುವ ಗಂಡ್ ಸುಖನೇ ನಾನು. ಬೇಡ. ಏನೋ ಒಂಟಿ ಹೆಣ್ಣು ಸಿಕ್ಕಿದಿ ಅಂತ ಬಾಯಿ ಬಿಟ್ಟು ಕೇಳ್ದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡ್ಸೋ ಕುದುರೆಗಿಂತ ಕಷ್ಟಪಟ್ಟು ಓಡ್ಸೋ ಕುದುರೆ ಇದ್ರ ಬಹಳ ಮಜಾ ಬರ್ತೈತಂತ. ಕುದುರಿ ಒಲ್ ಒಲ್ ಅಂತಿರ್ಬೇಕು, ಓಡಿಸೋ ಸವಾರಿದಾರ ಹತ್ತಿನಿ ಅನ್ನೋ ಜಿಗಟಲ್ಲಿರ್ಬೇಕು. ಒಮ್ಮೆ ಹತ್ತಬಾರ್ದು ಹತ್ತಿ ಚಾಟಿ ತಗೊಂಡು ಬೀಸಿದ್ರೆ ಕುದುರಿ ಟಕ್ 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 ಅಂತ ಹೋಗುತ್ತೆ. ನನಗ ಹೊಳ್ಳೊಳ್ಳೆ ಮಾತಾಡುತ್ತೆ. ಬಾ, ಕಬಡ್ಡಿ ಆಡೋದು ಹೆಂಗಂತ ಕಲಿಸ್ಕೊಡ್ತೇನೆ. ಕಬಡ್ಡಿ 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 ಕಬಡ್ಡಿ.
ನಮಸ್ಕಾರಪ್ಪ. ಊರಾಗ ಹಿರಿಯಾರ ಕಲ್ತು ನನಗೆ ಬೆನ್ನ ಹತ್ತಾರ ನಿಮ್ ಗೌಡ ಪೇಲಿ ನಾನು ಕರ್ಕೊಂಬರೋಗತ್ತ ಹೇಳಿ. ನೀವು ಇಲ್ಲೇನು ಕೂಡು ಕೂಡು ಬೆಳಕೆ ಆಡತ್ತೀರಣ್ಣ? ಬರ್ರಿ, ಯಾಕೆ ನೀವು ಏನು
ಒಂದ್ 5 ನಿಮಿಷ ಬಿಟ್ಟವ್ರು ಆಫರ್ ಹೆಂಗ್ ಬರ್ತಾವ ಹೇಳಕ್ ಬರಂಗಿಲ್ಲ.
ಉಂಗ್ರ ಹಾಕ್ರಿ.
ಹೋಗು
ನೀವು ಒಂದ್ 5 ನಿಮಿಷ ಬಿಟ್ಟು ಬರೋರ್ಲ. ನಮ್ಮದು ವಾಂಕ್ ಐತನ್ರಿ, ಬ್ಯಾಡ ಬರ್ರಿ.
ಹೋಗ್ಲಿ.
ನಮ್ ಇಂಥ ಚಿಲ್ಲರ್ ಬುದ್ಧಿ ಅದಕ್ರಿ.
ಏ ಹಂಚ್ ಕಾದತ್ ಹೋಗಲೆ, ದೋಸೆ ಬಿಡ್ಬೇಕು.
ಯಪ್ಪ ಬಾಲ್ ಹಂಚಕಾದ ದಾಸಿ ಬಿಟ್ರೆ ನಟ್ ನಡ್ಬರ್ಕ ಸಿಗ್ತೈತ.
ಶೀಡ್ರ ನಾನ್ ಸಿಗತೈತ್ ಹೋಗ್ಲೆ.
ಬರ್ರಿ, ನೀವು ಮನಸ್ಸು ಮಾಡ್ರಿ. ಇಮಾನ್ದಾಗ ಬೇರೆ ದೇಶ
ಏ ಗೌರಿಯ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರ ಇದ್ರ 10 ಪಟ್ಟು ತರ್ತೀನಿ. ಆದ್ರ ನನಗಿದ್ದ ಬೇಕು.
ಆಕೆ ಗಂಡ ಗೊತ್ತಾತ್ರ ಹಿಡ್ಕೊಂಡು ಗೊಮ್ಮತಾನ್ರಿ.
ಗುಮ್ಮಿರ ಗುಮ್ಮುವ ಲೆಕ್ಕರೆ ಇದ್ದ ಬೇಕು ನನಗೆ.
ನೀ ಇಟ್ಟು ಬರ್ಗೇಡ್ದ ನನಗೇನು ಗೊತ್ತ? ಹೊಟ್ಟೆ ಬೇಕನ್ರಿ.
ಹಾ
ಹೋಗ್ರಿ ಅಲ್ಲಿ ನಮ್ಮ ಹೊಲ್ದಾಗ ದನದ ಮನಿ ಐತ್ರಿಲ್ಲ ಅಲ್ಲೇ. ಮತ್ತೆ ಹಂಗಾರೆ ಹೊತ್ತು ಬಂದ್ರ ಕತ್ತಿ ಕಾಲು ಹಿಡಿದಂದಾರ ಜಾಗ ಇಲ್ರಿ ಅಲ್ಲಿ. ಅಲ್ಲೇ ಆಡ್ಗಳು ಸರ್ಸ್ರಿ, ಅಲ್ಲಿ ಕುಂದ್ರಿ, ನಾ ಕರ್ಕೊಂಬರ್ತೀನಿ ಹೋಗ್ರಿ ನೀವು.
ಕರ್ಕೊಂಡು ಬರ್ತಿಲ್ಲ.
ಹಾ ಕರ್ಕೊಂಬರ್ತೀನಿ ರೀ.
ಹೇ ಗೌರಿಯ, ಈ ಆಡ್ಗಳಿಗೆ ತಂದು ನಮ್ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್.
ಹೋರಿ. ಅಕಸ್ಮಾತ್ ಇದನ್ ತಂದು ನಾ ಅಲ್ಲಿ ಕಟ್ಟಿನ ಅಂದ್ರೆ ನನ್ನ ಕೈಯಾಗ ಸಿಕ್ಕ ನಾ ಏನೂ ಅಂದಿಲ್ರಿ. ಹಾ ನಾ ಹಂಗಿಲ್ರ. ಅದೇ ತರ್ತ ನೋಡ್ರಿ.
ಏ ಸುಬ್ಬೆ, ಅಲ್ಲೇನ್ ನೋಡ್ತಿ, ಎಲ್ಲಿ ನೋಡ. ಅವ್ವ ನಾವಲ್ಲಿ ಭಾಳ ಮೂಗ್ ಮುರಿಬೇಡ, ಮೂಗುಬಟ್ಟು ಬಿಚ್ಚಿ ಕೆಳಗ್ ಬಿದ್ದಿತ್ತು, ಮತ್ ನಾನ ಹುಡುಕಿ ಕೊಡೋದಾಗಿತ್ತು. ನಿನ್ನ ಟೈಮ್ ಚಲೋ ಐತಿ ಇವತ್ತ. ಗೌರ್ಯ ಬಂದಾನ, ಇರ್ಲಿಲ್ಲ ಅಂದ್ರ ಗೆಂಡಿ ಕಾಣಲ್ಲ. ಇನ್ನೊಮ್ಮೆ ಸಿಗ ನೋಡಕ್ಕೆ ಬಾಂಕ್ ಅನ್ನಿಸ್ತಾನ.
ಏನ್ ಅನಿಸ್ತೀರ?
ಬಾಂಕ್.
ಅಣ್ಣ, ನೀನಿಲ್ಲಿ?
ನೀವು ಹಂಗ ಮಾಡ್ತೀರಿ ಬಿಡುವ, ನೀವಾರ ಅನ್ಸುದಿರಿ ಇಲ್ರಿ. ಹೊಲಕ್ ಹೋಗಿರ್ತಾರ್ರಿ, ಗಪ್ ದೊಡ್ಡ ಅದಿ ಹಿಡ್ದು ಹೋಗ್ಬೇಕಪ್ಪ. ಅದ್ದೋದ್ನಿ ಬಿಡ್ತಾರ, ಒಳಾದಿ ಹಿಡಿತಾರ ಇವ್ರು. ಮತ್ತ ಒಳಾದಾಗ ಊರಿಗೆ ಹೆಚ್ಚಾದ ಮಂದಿ ಅರ್ಧ ತಾಸು ಆಗಾವ ನಿಂತಿರ್ತಾರ ಅವ್ರು. ನಾವು ನೋಡಿ ಯಾಕೋ ಬರೋವಳು ಅನ್ಕೋತವ್ರು. ಹಾ ನಮಸ್ಕಾರ. ನೀವ್ ಯಾರ ತಗೋತಾ ಇಲ್ರಿ ನಂಗ.
ನಾನ್ಯಾರಂತ ಗೊತ್ತಾಗ್ಲಿಲ್ಲ. ಈ ಊರ ಧರ್ಮಾಪುರ ಧರ್ಮರಾಜನ ಹೆಂಡತಿ ಇದ್ದೀನಪ್ಪ ನಾನು.
ಹೋ, ಧರ್ಮಾಪುರದ ಧರ್ಮರಾಜನ ಹೆಂಡತಿ ಸಾವಿತ್ರಿ ಅಂದ್ರೆ ನೀವೇನಾ? ತುಂಬಾ ಸಂತೋಷ ಆಯ್ತಮ್ಮ, ತುಂಬಾ ಸಂತೋಷ ಆಯ್ತು. ಬಂದ ತಕ್ಷಣ ಬಾಯಿ ತುಂಬ ನನಗೆ ಅಣ್ಣ ಎಂದು ಕರೆದಿಯಲ್ಲ, ಅಷ್ಟೇ ಸಾಕು. ಎಷ್ಟೋ ದಿನದಿಂದ ಅಣ್ಣ ತಮ್ಮ ಎಂದು ಕೇಳೋದು ಇವತ್ತು ಈ ನನ್ನ ಕಿವಿ ನಿನ್ನ ಬಾಯಿಂದ ನನಗೆ ಅಣ್ಣ ಎಂದು ಕೇಳೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾವ ವಿಷಯ ಯಾರ ಮುಂದೆ ಹೇಳಬಾರದಂತ ಬಚ್ಚಿಟ್ಟಿದ್ದೆವು, ಇವತ್ತು ಅದೇ ವಿಷಯ ನಿನ್ನ ಮುಂದೆ ಹೇಳಬೇಕಂತ ಇಚ್ಛೆ ಆಗಿದೆ ಅಮ್ಮ.
ಅದೇನನ್ನ?
ಬಿಡಿಸಿ ಹೇಳಣ್ಣ.
ಹೇಳ್ತೀನಮ್ಮ, ಖಂಡಿತ ಹೇಳ್ತೀನಿ. 25 ವರ್ಷದ ಹಿಂದೆ, 25 ವರ್ಷದ ಹಿಂದೆ ನನ್ನ ತಂದೆ ತಾಯಿಯನ್ನು ಕೊಂದು ಹಾಕಿದ ಪಾಪಿ ಅಮ್ಮ ಇವನು. ಹೌದಮ್ಮ, ಅಷ್ಟೇ ಅಲ್ಲ, ದೇವತೆ ಅಂತ ಇರುವ ನನ್ನ ಅಕ್ಕನ ನನ್ನ ಕಣ್ಣು ಮುಂದೆ ಶೀಲಹರಣ ಮಾಡಿ ಕೊಂದು ಹಾಕಿದ ಕಟುಕ ನಮ್ಮ ಇವನು. ಅವಾಗ ನಾನು ಇನ್ನು ಚಿಕ್ಕವನಿದ್ದೆ. ಆವತ್ತೇ ಗ್ರಾಮವನ್ನು ಬಿಟ್ಟು ದೂರ ಹೊರಟೋದೆಮ್ಮ. ಮತ್ತೆ ಗ್ರಾಮಕ್ಕೆ ಬಂದ ಮೇಲೆ ಗೊತ್ತಾಯ್ತು ಶ್ರೀಕಾಂತ ಗೌಡನ ಮನೆ ಇದೆ ಎಂದು. ಸತ್ತ ಹೋದ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ, ಆ ದೇವತೆ ಅಂತಿರುವ ನನ್ನ ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಶ್ರೀಕಾಂತ ಗೌಡನ ಸೇಡಿಗಾಗಿ ಅವನ ಮನೆಯಲ್ಲಿ ಜೀತದಾಳಾಗಿ ದುಡ್ಡಾಗ್ತೇನೆ. ಹೌದಮ್ಮ, ಹೌದು. ಆ ಶ್ರೀಕಾಂತ ಗೌಡನ ಸುಮ್ಮನೆ ಬಿಡುವುದಿಲ್ಲ, ಶ್ರೀಕಾಂತ ಗೌಡನ ಸುಮ್ಮನೆ ಬಿಡುವುದಿಲ್ಲ. ಹೋಗ್ಲಿ ಬಿಡಮ್ಮ, ನನ್ನ ಹೊಟ್ಟೆ ಸಂಕಟಕ್ಕೋಸ್ಕರ ನಿನ್ನ ಮುಂದೆ ಏನೇನೋ ಹೇಳ್ತಾ ಇದ್ದೀನಿ ತಾಯಿ. ನೋಡು, ಈ ವಿಷಯ ನನ್ನ ನಿನ್ನೆ ಬಿಟ್ಟರು ಮತ್ತೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗೋದೇ ಬೇಡಮ್ಮ. ಯಾರ ಮುಂದೆ ಈ ವಿಷಯ ಹೇಳಲ್ಲ ಅಂತ ನನಗೆ ಮಾತು ಕೊಡಮ್ಮ.
ಅಣ್ಣ, ನಿನ್ನ ಜೀವನದಲ್ಲಿ ಇಷ್ಟೊಂದು ಘೋರವಾದ ಘಟನೆ ನಡೆದ್ರು ಮತ್ತೆ ನಗು ನಗುತ್ತಾ ಎಲ್ಲರ ಜೊತೆಯಲ್ಲಿ ಕಾಲಹರಣ ಮಾಡ್ತೀನಲ್ಲ.
ಇರಲೇಬೇಕಾಗಿದೆ ಅಮ್ಮ. ಪ್ರತಿಯೊಂದು ಮನುಷ್ಯನಿಗೆ ಕಾಲ ಅವಕಾಶ ಅಂತ ಇರುತ್ತದೆ. ಆ ಸಮಯ ಬಂದಾಗ ಖಂಡಿತ ಆ ವಿಷಯ ನಿಮ್ಗೆ ಹೇಳ್ತೀನಿ. ಸರಿ ಅಮ್ಮ, ನಾನು ನಿಮ್ಮ ತೋಟದ ಕಡೆ ಹೋಗ್ತಾ ಇದ್ದೀನಿ, ಹಾಗೆ ನಾನು ಕಳಿಸಿ ಹೋಗ್ತೀನಿ ಬರಮ್ಮ.
ಸರಿ ಅಣ್ಣ.